Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ನೇಹಾ ಕೊಲೆ ಪ್ರಕರಣ ಖಂಡಿಸಿ ಅಂಕ್ಲಿ ಗ್ರಾಮದಲ್ಲಿ ಉಗ್ರ ಪ್ರತಿಭಟನೆ, ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯ. ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಎಂಬ ಕಾಲೇಜು ವಿದ್ಯಾರ್ಥಿನಿಯ ಭೀಕರ ಕೊಲೆಯನ್ನು ಖಂಡಿಸಿ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಅಕ್ಷಯ್ ಕೋರೆ ನೇತೃತ್ವದಲ್ಲಿ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮತ್ತು ಆರೋಪಿಗೆ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿದ್ದಾರೆ. ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹಿಂದೂ ಪರ ಕಾರ್ಯಕರ್ತರು ಅಂಕ್ಲಿ ಗ್ರಾಮದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ನಡೆಸಿದರು. ಬಳಿಕ ಬಸ್ ನಿಲ್ದಾಣದ ಹತ್ತಿರ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ವ್ಯಾಪಾರಸ್ಥರು ಅಂಗಡಿಗಳನ್ನು ಬಂದ್ ಮಾಡಿ ಪ್ರತಿಭಟನೆಗೆ ಸಾಥ್ ನೀಡಿದರು. ಕೊಲೆ ಆರೋಪಿಗೆ ಉಗ್ರವಾದ ಶಿಕ್ಷೆಯನ್ನು ನೀಡಬೇಕೆಂದು ಸ್ಥಳೀಯರು ಪಿಡಿಒ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಇದೇ ಸಂದರ್ಭದಲ್ಲಿ ಹಿಂದೂಪರ ಕಾರ್ಯಕರ್ತರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ನೇಹಾ ಹಿರೇಮಠ್ ಕೊಲೆಯ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಕೊಲೆಯ ಆರೋಪಿ ಫಯಾಜ್ಗೆ ಉಗ್ರವಾದ ಶಿಕ್ಷೆಯನ್ನು ನೀಡಬೇಕೆಂದು ಒತ್ತಾಯಿಸಿದರು.
ಯಾವ್ದು ರಾಜಕೀಯ ಇರ್ಲಿ, ಯಾವ್ದು ಇರ್ಲಿ, ಒಂದ್ ರಾಜಕೀಯ ಎಲ್ಲಾ ಮನುಷ್ಯರು ಹೆಂಗ್ ಒಂದು ಜೀರೋ ಟ್ರಾಫಿಕ್ ಇದ್ ಮಾಡ್ತಾರೋ, ಒಂದ್ ದಿವ್ಸದಾಗ ನೋಟ್ ಬ್ಯಾನ್ ಮಾಡ್ತಾರೋ, ಎಲ್ಲಾ ಏನ್ ಬೇಕಾ ಸಾಧ್ಯ ಎಲ್ಲಾ ಟೈಮ್ ಟು ಟೈಮ್ ಮಾಡ್ತಾರ. ಹಂಗಿದ್ ಏಳು ದಿವ್ಸದಾಗ ನೇಹಾ ಹಿರೇಮಠದ ಅವ್ರು ಅನ್ನೋದು ಏನು ಡಿಕ್ಲೇರ್ ಕೊಡ್ಬೇಕು, ಒಂದೇನು ಫಾಸಿ ಅನ್ನೋದನ್ನು ಅವ್ರು ಕೊಡ್ಬೇಕು, ಅವ್ರಿಗೆ ಜೀವ ಶಿಕ್ಷೆನೂ ಕೊಡ್ಬೇಕು. ನಮ್ದು ಇದು ಗೌರ್ಮೆಂಟ್ ಕಾನೂನು ಮಾನ್ಯತೆ ಇದು ಒಂದೇ. ನಿಮ್ ಕಡೆ ತಾಕತ್ ಏನು ಇದೆ, ಎ ಟು ಝೆಡ್ ಎಲ್ಲ ಇದೆ. ಒಂದ್ ಜೀರೋ ಟ್ರಾಫಿಕ್ ಮಾಡ್ತೀರಾ ಅಂದ್ರೆ ಇದು ಆರಾಮ್ ತಾಕತ್ ಇದೆ. ಆ ಎಲ್ಲಾ ಮುಗಿಸ್ಕೊಟ್ ಬಿಡ್ರಿ. ಇದೊಂದ ನಮ್ ಹಿಂದೂ ಹುಡುಗಿಗ, ನಮ್ ಹಿಂದೂ ಮಂತನ್ಗ ಇದೆಲ್ಲಾ ಚಲೋ ಮಾಡುವಂಗ ರಾಜ್ಯ ಎಲ್ಲ ಇದ್ ಮಾಡ್ಬಿಡ್ರಿ.
ನಮಸ್ಕಾರ, ನಾ ಅನ್ನಪ್ಪ ಆಚಾರ್ಯ ಹಿಂದೂ ಸಂಘಟನೆಯಿಂದ ಮಾತಾಡೋದ್ರಿ.
ಇದ ನೇಹಾ ಹಿರೇಮಠದ ಕೊಲೆ ಪ್ರಕರಣ ಏನೈತಿ ನೋಡ್ರಿ, ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಮಗಳದ ಏನ್ರ ಕೊಲೆ ಆಗಿತ್ತಂದ್ರ ಹೆಂಗ ಕ್ರಮ ಕೈಗೊಳ್ತಾರ ನೋಡು, ಆ ಟೈಪ್ ಕ್ರಮ ಕೈಗೊಳ್ಬೇಕಂತ ನಮ್ಮ ಹಿಂದೂ ಸಂಘಟನೆಯಿಂದ ಅಂಕಲಿದಿಂದ ವಿನಂತಿ ಐತಿ. ಮತ್ತ ಈಗ ಏನ ಮಾಡಿದಾರಲ್ಲ ಹಲ್ಲೆ ರೀ, ಹಲ್ಲೆ ಮಾಡಿ ಅವ್ರಿಗೆ ಕಾನೂನು ಕ್ರಮ, ಕಾನೂನಿನಿಂದ ಯಾವ್ದೇ ಶಿಕ್ಷೆ ಕೊಟ್ರೆ ಏನ ದಗದ ಆಗಂಗಿಲ್ಲ. ಅವ್ರಿಗೆ ಹೆಂಗಂದ್ರ ಕಂಡಲ್ಲಿ ಗುಂಡಟ್ಟು ಪಾಳ್ತಾರ ನೋಡ್ರಿ, ಅಂತ ಶಿಕ್ಷೆ ಕೊಟ್ಟ ಒಂದ್ ಎಂಟು ಏಳು ದಿವ್ಸನಾಗ ಅಂದ್ರ ಇವ್ರ ಸಂಬಂಧ ಇವ್ರ ಮನೆಗಳಿಗೆ ಸೆಕ್ಯೂರಿಟಿ ಕೊಡೋದ್ರಿ, ಅಲ್ಲಿ ನಾಲ್ಕೈದು ಮಂದಿ ಪೊಲೀಸರನ್ನ ಓದ್ ಬಿಡೋದ, ಕುಲ್ಲಪ್ಪ ಕೊಟ್ಟು ಗೌರ್ಮೆಂಟ್ ಟೈಮ್ ವೇಸ್ಟ್ ಮಾಡ್ಕಿತವಿ. ಒಂದ್ ಇಂತಂದ್ ಯಾವ್ದಾರ ಒಂದ್ ಆಕ್ಷನ್ ತಗೋತಂದ್ರ ಆ, ಮುಂದ್ ಇಂತಾವ ಯಾವ ಬಿ ಘಟನೆಗಳು ಸಂಭವಿಸಂಗಿಲ್ಲ ಅಂತ ನಂದ ಅನಿಸಿಕೆ ಐತಿ. ಇಷ್ಟೇ ನಂದ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಕುಮಾರಿ ನೇಹಾ ಹಿರೇಮಠಿಯವರ ಕೊಲೆಯ ಬಗ್ಗೆ ಖಂಡಿಸಿ ನಾವೆಲ್ಲರೂ ಗ್ರಾಮದಲ್ಲಿ ಮೌನ ಮೆರವಣಿಗೆ ಮೂಲಕ ಪ್ರತಿಭಟನೆ ಮಾಡಿದ್ದೀವಿ. ರಾಜ್ಯದಲ್ಲಿ ಕಾನೂನು ಮತ್ತು ಸುರಕ್ಷತೆ, ನಾಗರಿಕರಿಗೆ ರಕ್ಷಣೆ ಇಲ್ಲ ಆಗಿದೆ. ಕಾನೂನು ಮತ್ತು ಇದೆಲ್ಲ ಹದಗೆಟ್ಟು ಹೋಗ್ಯದ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಆಗ್ಯದ. ವಿಧಾನಸೌಧದಲ್ಲಿ ಏನೋ ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದರು, ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ. ಶ್ರೀರಾಮ್ ಅಂದ್ರನು ಅವ್ರ ಮೇಲೆ ಕೈ ಅಂದವರು ವಿರೋಧಿಸಿದವರ ಮೇಲೂ ಕ್ರಮ ಕೈಗೊಳ್ಳಿಲ್ಲ. ರಾಜ್ಯ ಸರ್ಕಾರ ಪಕ್ಷಪಾತದ ಧೋರಣೆ ಅನುಸರಿಸುತ್ತಿತ್ತು. ಒಂದೇ ಎಲ್ಲರನ್ನು ಸಮಾನ ರೀತಿಯಲ್ಲಿ ನೋಡ್ಕೊಂಡು ಹೋಗ್ಬೇಕು, ಯಾರಿಗೂ ಇದು ಮಾಡಬಾರ್ದು. ಇಂಥ ಕೊಲೆಯನ್ನು ಖಂಡಿಸಿ ಈ ಕೊಲೆಗಡಕರಿಗೆ ಅತ್ಯುಗ್ರ ಶಿಕ್ಷೆ ಆಗಬೇಕು ಅಂತ ನಾ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ವಿನಂತಿಸಿಕೊಂಡು, ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಕಂಪ್ಲೀಟ್ ಹದಗೆಟ್ಟಿದ್ದು ಅದನ್ನು ಸರಿದಾರಿಗೆ ತರುವ ಕರ್ತವ್ಯ ರಾಜ್ಯ ಸರ್ಕಾರದಲ್ಲಿದೆ. ಇದೇ ರೀತಿ ಮುಂದುವರೆದರೆ ರಾಜ್ಯ ಸರ್ಕಾರ ಗಂಭೀರ ಪರಿಸ್ಥಿತಿ ಎದುರಿಸಬೇಕಾಗ್ತದೆ ಅಂತ ಹೇಳಿ ಮತ್ತೊಮ್ಮೆ ನೇಹಾ ಹಿರೇಮಠ್ ಇವರ ಕುಟುಂಬದಲ್ಲಿ ಕುಟುಂಬದವರ ಜೊತೆ ಅವರ ಆದಕ್ಕೆ ದುಃಖದಲ್ಲಿ ನಾವು ಸಹಭಾಗಿ ಇದ್ದೇವೆ ಅಂತ ಹೇಳಿ ನಾವೆಲ್ಲ ಅಂಕಲಿ ಗ್ರಾಮಸ್ಥರು ಇಲ್ಲಿ ಸೇರಿದವರೆಲ್ಲ ಅವರಿಗೆ ಇನ್ನೊಮ್ಮೆ.
ಹುಬ್ಬಳ್ಳಿಯಲ್ಲಿ ನಡೆದಕ್ಕಂತ ನೇಹಾ ಹಿರೇಮಠಿಯವರ ಕೊಲೆ ಪ್ರಕರಣ ಅತ್ಯಂತ ಸಮಾಜಘಾತುಕ ಘಟನೆ. ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠಿಯವರ ಕೊಲೆ ಫಯಾಜ್ ಎಂಬ ಮುಸ್ಲಿಂ ವ್ಯಕ್ತಿ ಮಾಡಿದ್ದು, ಅವನನ್ನ ಇಡೀ ಕರ್ನಾಟಕ ರಾಜ್ಯವೇ ಖಂಡಿಸ್ತಾ ಇದೆ. ಇದೇ ರೀತಿ ಮುಂದುವರೆದರೆ ಹಿಂದೂ ಸಂಘಟನೆಗಳ ಮತ್ತಷ್ಟು ಪ್ರತಿಭಟನೆ ಮಾಡುವ ಲೆಕ್ಕಕ್ಕೆ ಬರಬೇಕಾಗ್ತದೆ. ಆದ ರೀತಿ ಆದ ಕಾರಣ ಸರ್ಕಾರ ಎಚ್ಚೆತ್ತು ಈ ಕೊಲೆಗಡಕನ ಮೇಲೆ ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಕೇಳಿಕೊಳ್ತೇನೆ. ಸುವ್ಯವಸ್ಥೆ ಅತ್ಯಂತ ಹದಗೆಟ್ಟಿದ್ದು, ಇದ್ರ ಬದಲ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಈ ಗ್ರಾಮದ ಪ್ರತಿಭಟನೆ ತಾಲೂಕಾ ಮಟ್ಟಕ್ಕೆ ಮುಂದುವರಿತದಂತ ಈ ಮೂಲಕ ತಮಗೆ ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೇನೆ ಸರ್ಕಾರಕ್ಕೆ.
ಆ ಹುಡುಗಿಯನ್ನು ಒಂಬತ್ತು ಸಾರಿ ಚುಚ್ಚಿ ಕೊಂದಿದ್ದಾನೆ.
ಅವಳಗ ಆದಂತ ಅನ್ಯಾಯಕ್ಕ ಇದು ನೇಹಾ ಹಿರೇಮಠ ಯಾರೋ ಮನೆಗೆ ಸಂಬಂಧಪಟ್ಟಂತ ಮಗಳಲ್ಲ, ಪ್ರತಿಯೊಬ್ಬರು ನಮ್ಮ ಮನೆ ಒಳಗಿರ್ತಕ್ಕಂಥ ಮಕ್ಕಳವು. ಸ್ಕೂಲ್ ಕಳಿಸ್ತೀವಿ, ಹೆಣ್ಮಕ್ಳು ಏನೋ ಒಂದು ಬೆಳೀಲಿ ಏನೋ ಆಗ್ಲಿ ಅನ್ನೋ ಪ್ರಯತ್ನ ಇಟ್ಕೊಂಡು ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಒಂದು ತಂಡ ಕೇವಲ ಒಂದು ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿ ಅವ್ರ ಅಶ್ಲೀ ಅಶ್ಲೀಲತೆಯನ್ನ ರೆಕಾರ್ಡ್ ಮಾಡ್ಕೊಂಡು ಅವ್ರಿಗೆ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜಿಹಾದಿ ಮನಸ್ಥಿತಿಯನ್ನ ಇಟ್ಕೊಂಡು ಇವತ್ತು ದೇಶಾದ್ಯಂತ ಅವರು ಒಂದೇ ಇವತ್ತಾದಂತ ಕಾರಣಕ್ಕೆ ಇವತ್ತು ಅಂತ ಇದ್ದಾರೆ ಸರ್ಕಾರಗಳಿಂದ ಲವ್ ಜಿಹಾದ ಅಲ್ಲ, ಇದು ಒಂದು ಪ್ರೇಮ ಪ್ರಕರಣ ಅಂತಂತಾರ. ಎಷ್ಟು ಪ್ರೇಮ ಪ್ರಕರಣಗಳು ಆಗದ್ರ? ಕೇರಳದಲ್ಲಿ ಹೋದ್ರಂದ್ರ ನಿಮ್ ಮನಿ ಮನೆಗೆ ಲವ್ ಜಿಹಾದ್ ಸಿಗ್ತದ. ಎಷ್ಟೋ ಹೆಣ್ಮಕ್ಳು ಇವಾಗ ಇವತ್ತು ಐಸಿಸ್ ಹೋಗಿ ಸೇರಿಸಿದಾರೆ ಅವರನ್ನ. ಕಾಲೇಜ್ ಅಟ್ರಾಕ್ಷನ್, ಈಗ ಹೆಣ್ಮಕ್ಳಿಗೆ ಒಂದು ಈ ವಯಸ್ಸಲ್ಲಿ ಅಟ್ರಾಕ್ಷನ್ ಇರುತ್ತೆ, ಎಲ್ಲರಿಗೂ ಇರುತ್ತೆ, ಎಲ್ಲರಿಗೂ ಸಹಜ ಅದು. ಆ ಸಮಯದಲ್ಲಿ ಎಲ್ಲರಿಗೂ ಇರುತ್ತೆ. ಅದು ಬೇರೆ ಕಡೆ ಯಾರಿಗೂ ಅದನ್ನ ಪ್ರಭಾವ ಆಗುದಿಲ್ಲ. ನಮ್ಮ ಸಮಾಜದಲ್ಲಿ ಯಾರಿಗೂ ಸಹಿತ ನಮ್ಮ ಮಕ್ಕಳು ಅಂತ ಪ್ರಭಾವಕ್ಕೊಳಗಾಗಿ ಇಂಥ ಕೆಲಸಗಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವಂತೀವಿ ಕೇರಳದಲ್ಲಾಗಿದೆ ನಮಗೆ ಯಾಕ, ಕಾಶ್ಮೀರದೊಳಗಾಗಿದೆ ನಮಗೆ ಯಾಕ, ಹುಬ್ಬಳ್ಳಿಗೆ ಆಗಿದೆ ನಮ್ಗೆ ಯಾಕ, ನಮ್ ಜಾತಿಯವಂಗಾಗಿದೆ ನಮ್ ಅವನ ಜೊತೆಗೆ ಆಗಿದೆ ನಮ್ಗೆ ಯಾಕ, ಇವನ್ ಜಾತಿಯವಂಗಾಗಿದೆ ನಮ್ಗೆ ಯಾಕ, ಎಲ್ಲಿ ತನಕ ಇದನ್ನ ಸಹನ ಮಾಡ್ಕೊಳ್ಳೋದು? ಒಂದು ಸ್ವತಃ ನಾನು ಒಂದು ಹೆಣ್ಮಗಳನ್ನ ಈ ಕಾಲೇಜ್ ಹೋಗ್ತಂತ ಹೆಣ್ಮಕ್ಳನ್ನ ಬೆಳೆಸ್ಬೇಕಂತ ಕಳ್ಸಿರ್ತೀವಿ. ಅಂತ ಹೆಣ್ಮಕ್ಳನ್ನ ಯಾವ್ದೋ ಒಂದು ಟಾರ್ಗೆಟ್ ಮಾಡಿ ಅವ್ರ ಫೋಟೋ ಅಶ್ಲೀಲತೆ ಇಟ್ಕೊಂಡು ಅವ್ರು ಬ್ಲಾಕ್ ಮೇಲ್ ಮಾಡಿ ಅವ್ರನ್ನ ಲವ್ ಆದಾಗ ತಗೊಂಡು ಹೋಗಿ ಅವ್ರನ್ನ ಮಾರಣ ಹೋಮ ಮಾಡುವಂತ ಕೆಲಸನ ಮಾಡ್ತಾರಲ್ಲ, ಇದು ಎಲ್ಲಿ ತನಕ ಸಹನ ಮಾಡ್ಬೇಕು ಹಿಂದೂ ಸಮಾಜ? ಎಲ್ಲಿ ತನಕ ಇದನ್ನ ಇದು ಮಾಡ್ಕೋಬೇಕು? ಒಂದು ಸ್ವತಃ ನಾನು ಅನುಭವಿಸಿದಂತ ವಿಷಯ ಹೇಳ್ತಾನೆ. ಒಂದು ಕೊಪ್ಪಳದಲ್ಲಿ ಲವ್ ಜಿಹಾದಾಗಿತ್ತು. ಅವ್ರ ತಂದೆ ತಾಯಿ ಹೀಗೆ ಹೇಳ್ತಾ ಇದ್ರು, ಆ ಹುಡುಗಿನ ಬ್ಲಾಕ್ ಮೇಲ್ ಮಾಡಿ ಆ ಹುಡುಗಿಯ ಅಶ್ಲೀಲತೆ ಫೋಟೋಗಳನ್ನ ತಗೊಂಡು ಆ ಹುಡುಗಿನ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು. ನಾವು ಸ್ವತಃ ಹೋಗಿ ಚೌಕಾಶಿ ಮಾಡಿದಾಗ ಹುಡುಗಿಗೆ ನಾಲ್ಕೈದು ದಿವಸ ಆ ಹುಡುಗಿ ತಿಳಿ ಹೇಳಿದ ನಂತರ ಆ ಹುಡುಗಿ ಹೇಳ್ತಾಳೆ, ನನ್ನ ಫೋಟೋಗಳನ್ನ ನನ್ನ ವಿಡಿಯೋಗಳನ್ನ ವಿಡಿಯೋ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ, ಮೊದ್ಲು ಅದು ಇಸ್ಕೋರಿ ಅಂತ ಹೇಳಿ. ಯಾಕಂದ್ರ ನಮ್ಮ ಮನಿ ಪಕ್ಕದ ಆತಂದ್ರ ನಾವ್ ವಿಚಾರ ಮಾಡಿ ಏ ಅವನ್ ಮನೆಗೆ ಆಗಿದೆ ಅಂತ ನಕ್ಕೋತ ಅಡ್ಡಾಡೋದಲ್ಲ ನಾವ್ ಹಿಂದೂ ಸಮಾಜ. ಅವ್ರ ಮನೆಗೆ ಹೋಗಿ ನಾವು ನಿಮ್ ಜೊತೆಗಿದ್ದೇವೆ, ಆ ಹುಡುಗಿ ಧೈರ್ಯ ಕೊಡ್ಬೇಕು, ನಾವ್ ನಿಮ್ ಜೊತೆಗದೇವಿ, ನಾನ್ ನಿಮ್ ಜೊತೆಗಿದ್ದ ಇದು ನಾವು ಹೋರಾಟ.
ಈ ಸಂದರ್ಭದಲ್ಲಿ ಸುರೇಶ್ ಪಾಟೀಲ್, ಅಕ್ಷಯ್ ಕೋರೆ, ವಿಕಾಸ್ ಪಾಟೀಲ್, ಪರಶುರಾಮ್ ಬಂಕಾಪುರಿ, ಟಿಆರ್ ಗಾದೇರಾಜ್ ಗೌಡ್, ವಿವೇಕ್ ಕಮ್ತಿ, ಅಣ್ಣಪ್ಪ ಸನದಿ ಸೇರಿದಂತೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಅಂಕ್ಲಿಯಿಂದ ಪ್ರಕಾಶ್ ಹಿರೇಮಠ್.